ಅಕ್ಷತಾ ಅಂಥೇಳಿ ಮಂಗಳೂರಿಂದ ಜಾತಕದ ಪ್ರತಿಯನ್ನು ಕಳಿಸಿದ್ದೀರಾ. ಗುರುಗಳೇ, ನನ್ನ ವಿದ್ಯೆ ಬಹಳ ಹಿಂದಿದೆ ಅಲ್ವಾ, ಗೊತ್ತಾಗ್ತಾ ಇಲ್ಲ, ಕಾರಣ ಹೇಳ್ತೀರಾ ಅಂತ ಕೇಳಿದ್ದೀರಾ. ಅಕ್ಷತಾ ಅವರೇ, ನಿಮ್ಮದು ಒಂಬತ್ತನೇ ತಾರೀಕು ಐದನೇ ತಿಂಗಳು ಸಾ ಎರಡು ಸಾವಿರದ ಎಂಟರಲ್ಲಿ ಜನನಾಗಿದ್ದೀರಾ. ಎರಡು ಗಂಟೆ ಮಧ್ಯಾಹ್ನಕ್ಕೆ ಜನನಾಗಿದ್ದೀರಾ. ಆರ್ದ್ರಾ ನಕ್ಷತ್ರ ಮಿಥುನ ರಾಶಿಯಲ್ಲಿ ಜನನಾಗಿದ್ದೀರಾ. ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಗುರು ಮಹಾದಶೆಯ ವಿರಾಮ ಕಾಲದಲ್ಲಿ ತಾವಿದ್ದೀರಾ. ಆರು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಹೋದ ವರ್ಷ ಜೂನ್ ತಿಂಗಳ ನಂತರ ನಿಮ್ಮ ವಿದ್ಯೆಯಲ್ಲಿ ನೀವು ಹಿನ್ನಡೆಯನ್ನು ಕಂಡಂತಹ ಸಾಧ್ಯತೆ ಇದೆ. ಅದು ಗುರುದಶ ರಾಹು ಭುಕ್ತಿಯಾಗಿರುವುದರಿಂದ. ಹಾಗಾದರೆ ಈ ರಾಹು ನೇರವಾಗಿ ಹೇಳುವುದಾದರೆ ಸ್ವಲ್ಪ ಈ ಹಿನ್ನಡೆಗೆ ನಿಮ್ಮ ಗುಣ ಸ್ವಭಾವ, ಏಕಾಗ್ರತೆಯ ಸಮಸ್ಯೆ ಇದಕ್ಕೆ ಕಾರಣ. ಯಾಕೆಂತ ಹೇಳಿದರೆ ಜಂಗಮವಾಣಿಯ ಅಧಿಪತಿ ರಾಹು. ಹಾಗಾದರೆ ನೀವು ಸ್ವಲ್ಪ ಮೊಬೈಲಿನ ಕಡೆ ಆಸಕ್ತಿಯನ್ನು ಜಾಸ್ತಿ ತೋರಿಸ್ತಾ ಇರಬೇಕು. ಅದಲ್ಲದೆ ಪಂಚಮ ಸ್ಥಾನದಲ್ಲಿ ಗುರು ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾನೆ. ಒಳ್ಳೆ ವಿದ್ಯಾವಂತಿ ವತಿಯಾಗುವಂತಹ ಯೋಗ ನಿಮ್ಮ ಜಾತಕದಲ್ಲಿ ಚೆನ್ನಾಗಿ ನನಗೆ ಕಾಣಿಸ್ತಾ ಇದೆ. ಒಳ್ಳೆಯ ವಾಗ್ಮಿ ನೀವು. ಆರ್ದ್ರಾ ನಕ್ಷತ್ರದವರು ಏನಾದರೂ ಏನಾದರೂ ಮಾತು ಸ್ಟಾರ್ಟ್ ಮಾಡಿದರೆ ಅವರ ಎದುರಿಗೆ ಯಾರಿಗೂ ನಿಲ್ಲಿಕ್ಕಾಗೋದಿಲ್ಲ. ಅಂತಹ ವ್ಯಕ್ತಿತ್ವ ನಿಮ್ಮಲ್ಲಿದೆ. ಇನ್ನು ನಿಮ್ಮ ಭವಿಷ್ಯತ್ತೇನು ಹಾಳಿದೆ ಅಂತ ತಿಳ್ಕೊಳ್ಬೇಡಿ. ನಿಮ್ಮ ಮನಸ್ಸನ್ನು ನೀವು ಹಿಡಿತದಲ್ಲಿಟ್ಟುಕೊಂಡರೆ ನಿಮ್ಮ ಸ್ಥಾನಮಾನಗಳು ವಿದ್ಯೆಯಲ್ಲಿ ಉನ್ನತ ಮಟ್ಟವನ್ನು ಮುಟ್ಟುತ್ತೆ. ಇದು ನಿಮ್ಮ ಜಾತಕದಲ್ಲಿ ನನಗೆ ಕಾಣುವಂತಹ ಸಾಧ್ಯತೆ ಇರುವುದು. ಯಾಕೆ ಅಂತ ಹೇಳಿದರೆ ಏಕಾಗ್ರತೆ ಎಲ್ಲಿ ಇಲ್ವೋ ಅಲ್ಲಿ ವಿದ್ಯೆ ಅಥವಾ ಮೆಮೊರಿ ಲಾಸ್ ಅಂತ ಹೇಳಲಿಕ್ಕೆ ದಾರಿ ಸಿಗುತ್ತೆ, ಅಥವಾ ನನಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳುವಂಥ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ನೀವು ಆದಷ್ಟು ಬೆಳಗಿನ ಜಾವ ಪ್ರಾಣಾಯಾಮವನ್ನು ಮಾಡಿ, ಯೋಗಾಸನವನ್ನು ಮಾಡಿ. ಬೆಳಗ್ಗೆ ಶಾರದಾ ಅಷ್ಟೋತ್ತರ ಜಪ ಸಿಗುತ್ತೆ ಅಥವಾ ಪಾರಾಯಣ ಸಿಗುತ್ತೆ, ಅದ್ರ ಮೊಬೈಲ್ನಲ್ಲಿ ಬರುತ್ತೆ. ನೀವು ಬೇರೆ ಬೇರೆ ಆ್ಯಕ್ಟಿವಿಟೀಸನ್ನು ಮೊಬೈಲಲ್ಲಿ ಮಾಡುವುದಕ್ಕಿಂತ ನೀವು ಇಂತಹ ಒಂದು ವಿಷ್ಣು ಸಹಸ್ರನಾಮ ಪಾರಾಯಣವನ್ನು, ಹಾಗೆಯೇ ಈ ಸಂದರ್ಭದಲ್ಲಿ ಸರಸ್ವತಿ ಜಪವನ್ನು ಮೊಬೈಲ್ನಲ್ಲಿ ಹಾಕಿ ಸುಮ್ಮನೆ ಕೇಳಿ, ಏಕಾಗ್ರತೆ ಪ್ರಾಣಾಯಾಮ ಮಾಡಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಅದರಿಂದ ಈ ಸಂದರ್ಭದಲ್ಲಿ ನೀವು ಮಾಡಬೇಕಾದದ್ದು ಏಕಾಗ್ರತೆಗೆ ಪ್ರಾಣಾಯಾಮ, ಯೋಗಾಸನ, ನಾಗದೇವರ ಸೇವೆಯನ್ನು ಮಾಡ್ತಾ ಬನ್ನಿ. ಹಾಗೆ ನಿಮ್ಮ ಮನೆಯ ಪರಿಸರದಲ್ಲಿ ಶಿವ ದೇವಸ್ಥಾನ ಇದ್ದರೆ ಹಾಲಿನ ಅಭಿಷೇಕವನ್ನು, ರುದ್ರಾಭಿಷೇಕವನ್ನು ಮಾಡಿಸಿ ಶಿವನಿಗೆ ಪಂಚಾಕ್ಷರಿ ಜಪವನ್ನು ಮಾಡುವುದರಿಂದಲೂ ನಿಮ್ಮ ವಿದ್ಯಾ ವ್ಯಾಸಂಗದಲ್ಲಿ ಉತ್ತಮ ಫಲ ನಿಮಗೆ ಪ್ರಾಪ್ತವಾಗುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ. ಅರುಣ್ ಕುಮಾರ್ ಎಂ ಅಂತ ಹೇಳಿ ಸ್ಥಳವನ್ನು ಸೂಚಿಸಿಲ್ಲ ನೀವು. ನೀವು ಕೇವಲ ಪ್ರಶ್ನೆಯನ್ನು ಕೇಳಿದ್ದೀರಾ. ಗುರುಗಳೇ, ನನಗೆ ಜೀವನದ ಬಗ್ಗೆ ಹಾಗೂ ಉದ್ಯೋಗದ ಬಗ್ಗೆ ತಿಳಿಸಿಕೊಡಿ. ಇಪ್ಪತ್ತಾರು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಏಳು, ಐದು ಗಂಟೆ ಎರಡು ನಿಮಿಷ ಸಂಧ್ಯಾಕಾಲ, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ. ಅರುಣ್ ಕುಮಾರ್ ಅವರೇ, ನಿಮಗೆ ಇಪ್ಪತ್ತೇಳು ವರ್ಷ ಆಯಿತು. ಯಾವುದೇ ಒಂದು ವಿದ್ಯಾರ್ಜನೆ ಮುಗಿಸಿ ಉದ್ಯೋಗ ಪ್ರಾಪ್ತಿ ಮಾಡುವುದು ಅಂತ ಹೇಳಿದರೆ ಸುಮಾರಾಗಿ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಪ್ರಾರಂಭ ಮಾಡ್ತಾರೆ. ನಿಮಗೆ ಇಪ್ಪತ್ತೇಳಾಗಿದೆ, ಈಗ ಐದು ವರ್ಷ ಆಯಿತು. ನೀವು ಈ ಐದು ವರ್ಷದಲ್ಲಿ ನಿಮ್ಮ ಉದ್ಯೋಗದ ಬಗ್ಗೆ ಸಮರ್ಪಕವಾದ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರುವುದು ನೀವೊಂದು ಅಪರಾಧ ರಾಶಿಯಲ್ಲಿ ಇದ್ದ ಹಾಗೆ ಒಂದು. ಎರಡನೇದಾಗಿ, ಪುಷ್ಯ ನಕ್ಷತ್ರವು ಯಾವಾಗಲೂ ಒಂದು ವ್ಯಕ್ತಿಯ ವಿಚಾರವನ್ನು ವಿನಿಮಯ ಮಾಡಿಕೊಳ್ಳಿಕ್ಕೆ ಅಸಾಧ್ಯವಾಗುವ ಗುಣ ನಿಮ್ಮ ನಕ್ಷತ್ರದಲ್ಲಿದೆ. ನೀವು ಎಲ್ಲ ಎಲ್ಲರೊಂದಿಗೆ ನಿಮ್ಮ ವಿಚಾರವನ್ನು ಎಲ್ಲರೊಂದಿಗೆ ನಿಮ್ಮ ವಿಚಾರವನ್ನು ಹಂಚಿಕೊಳ್ಬೇಕು, ಶೇರ್ ಮಾಡಬೇಕು. ಆದರೆ ಮಾತ್ರ ನಿಮಗೆ ನಮಗೆ ಗೊತ್ತಿಲ್ಲದೆ ಇರುವುದನ್ನು ನಾವು ಇನ್ನೊಬ್ಬರಿಂದ ಪಡೆದುಕೊಳ್ಳಲೇಬೇಕು ಹೊರತಾಗಿ ನಾವು ಹುಟ್ಟುವಾಗ ಬ್ರಹ್ಮನಾಗಿ ಹುಟ್ಟುವುದಿಲ್ಲ. ಎಲ್ಲವನ್ನು ಕೇಳಿ ತಿಳಿದು ಪಡೆದುಕೊಂಡ ಮೇಲೆ ಅಭಿವೃದ್ಧಿಯಾಗುವ ಯೋಗ ಉಂಟಾಗುವುದು. ಹಾಗೆ ನಿಮ್ಮ ಜಾತಕದಲ್ಲಿ ಪುಷ್ಯ ನಕ್ಷತ್ರ, ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ಕೇತು ದಶ. ಈ ಕೇತು ದಶ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತೇಳರವರೆಗಿದೆ. ಕೇತು ದಶೆಯಲ್ಲಿ ಈಗ ನಡೀತಾ ಇರುವಂಥದ್ದು ರಾಹುಭುಕ್ತಿ. ನಿಮಗೇನಾದರೂ ಮಾತಾಡಿದರೆ ಬೇಗ ಕೋಪ ಜಾಸ್ತಿ ಬಂದಿರ್ ಬರ್ತಾ ಇರಬೇಕು. ಮುಂಗೋಪಿಷ್ಟರು ಅಂತ ಹೇಳ್ತೇವೆ, ಮೂಗಿನ ತುದಿಯಲ್ಲಿ ಕೋಪ ಇರುತ್ತೆ ಅಂತ. ಹಾಗಾಗಿ ನೀವು ಆದಷ್ಟು ಸಮಾಧಾನವಾಗಿರುವುದಕ್ಕೆ ಮಹತ್ವವನ್ನು ಕೊಡಿ. ಅದಲ್ಲದೆ ನಿಮ್ಮ ಈ ಒಂದು ರಾಹುಭುಕ್ತಿ ಮುಗಿದ ಮೇಲೆ ಗುರುಭುಕ್ತಿ ಪ್ರಾರಂಭ ಆಗುತ್ತೆ. ಅಲ್ಲಿಂದ ನಂತರ ನಿಮ್ಮ ಬದುಕಿನಲ್ಲಿ ಹೊಸ ಬದಲಾವಣೆಯನ್ನು ಉಂಟಾಗುತ್ತೆ. ಅದರಿಂದ ಕೇತು ದಶ ವಿರಾಮದ ನಂತರ ಶುಕ್ರ ದಶೆ ಪ್ರಾರಂಭ ಆಗುತ್ತೆ. ಶುಕ್ರ ದಶೆಯು ನಿಮ್ಮೆಲ್ಲ ಇಷ್ಟಾರ್ಥಗಳು ಪೂರ್ಣವಾಗಿ ನೆರವೇರುವ ಯೋಗ ಯೋಗ ಖಂಡಿತ ಉಂಟಾಗುತ್ತೆ. ಇಷ್ಟನ್ನು ಮಾಡಿ ತಾವು ಮಾಡಬೇಕಾದಂತಹ ಈಗಿನ ದೇವತಾ ಪ್ರಾರ್ಥನೆ, ಪ್ರತಿದಿನ ಗಣಪತಿಯ ಅಷ್ಟೋತ್ತರವನ್ನು ಪಾರಾಯಣ ಮಾಡ್ತಾ ಹೋಗಿ. ಹಾಗೆಯೇ ಗಣಪತಿಯ ಗಾಯತ್ರಿ ಮಾಡಿ. ಸಂಕಷ್ಟಿ ಚತುರ್ಥಿಯ ದಿನ ಮಹಾಗಣಪತಿ ಕ್ಷೇತ್ರದಲ್ಲಿ ಯತ್ಕಿಂಚಿತ್ ಸೇವೆಯನ್ನು ಮಾಡಿ. ಇದಕ್ಕಿಂತಲೂ ಮಿಗಿಲಾಗಿ ಯಾವುದಾದ್ರೂ ಅನಾಥ ಆಶ್ರಮ ಇಲ್ಲದೆ ಬಾಲ ಯು ಕೆ ಜಿ ಮಕ್ಕಳಿಗೆ ಏನಾದರೂ ನಿಮ್ಮ ಯಥಾಶಕ್ತಿ ದಾನ ಧರ್ಮಾದಿಗಳನ್ನು ಮಾಡಿ. ಇಷ್ಟು ಮಾಡಿದರೆ ನಿಮ್ಮ ಜಾತಕದಲ್ಲಿರುವ ದುರ್ಯೋಗದಿಂದ ಮುಕ್ತಿಯಾಗಿ ಒಳ್ಳೆಯ ಶುಭ ಫಲವನ್ನು ಪಡೆದುಕೊಳ್ಳುವ ಯೋಗಾದಿಗಳು ಉಂಟಾಗುತ್ತೆ ಅಂತ ಹೇಳ್ತೇನೆ. ನಮಸ್ಕಾರ.